ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ನಿಮ್ಗೆ ಗೊತ್ತಿಲ್ವಾ? ಸರ್, ಏನ್ ಬೆಲೆ ಕಟ್ಟಿದ್ದೀರಾ?
ಅಣ್ಣ, 20.
20. ವಾತನ?
ಹ್ಞೂ, ವಾತ.
ಚೆನ್ನಾಗಿದ್ದಾವೆ. ಸ್ನೇಹಿತರೆ, 20,000 ಒಂದಕ್ಕೆ ವಾತ. ಅಕ್ಕಿರಾಂಪುರದ ಸಂತೆ ಪ್ರತಿ ಶನಿವಾರ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಈಗಾಗಲೇ ಸಂತೆ ಜೋರಾಗಿ ಸೇರಿದೆ, ಭರ್ಜರಿಯಾಗಿ ಸೇರಿದೆ ಈ ವಾರ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಎಲ್ಲಾರ ಇವರು ಎಲ್ಲ ಕೋಳಿ ಸಂತೆಗರಿಂದ ಬಾರವನು.
ನೋಡಿ, ಎಲ್ಲೆಲ್ಲೂ ಜನಗಳೇ ಇದ್ದಾರೆ. ತುಮಕೂರು ಜಿಲ್ಲೆಯ ದೊಡ್ಡ ಸಂತೆ, ಕರ್ನಾಟಕದ ದೊಡ್ಡ ಸಂತೆಯಲ್ಲಿ ಇದು ಒಂದು ಸಂತೆ ಕೂಡ.
ಅಕ್ಕಿ ರಾಂಪುರದ ಸಂತೆ ನೋಡೋದೇ ಒಂದು ಸೊಗಸು. ಎಲ್ಲೆಲ್ಲೂ ಜನಗಳಿದ್ದಾರೆ ಇವತ್ತು. ಈ ವಾರದ ಸಂತೆ ತುಂಬಾ ಭರ್ಜರಿಯಾಗಿ ಸೇರಿದೆ. ಎಲ್ಲರಿಗೂ ಮಾತಾಡ್ಸಕ್ಕಾಗ್ತಿಲ್ಲ. ಅಪಾರ ಜನಜಂಗುಳಿ, ಜನಸ್ತೋಮ. ರಾಂಪುರ, akkirampura. ಏನ್ ಬೆಲೆ ಕಟ್ಟಿದ್ದಾರೆ ಎರಡಕ್ಕೆ? ಎರಡಕ್ಕೂ ವಾತ್ ಮರಿ, ಎಂಟು ಮರಿನಾ?
ಏನ್ ಸರ್ ಹಿಂಗ್ ವಿಡಿಯೋ ಮಾಡ್ತಾ ಇದ್ದೀರಾ?
ಹಾ,
ಏನ್ ಹಿಂಗ್ ವಿಡಿಯೋ ಮಾಡ್ತಾ ಇದ್ದೀರಾ?
ವಿಡಿಯೋ ಚಾನೆಲ್ ಇಪ್ಪ ನಮ್ದು, ಯೂಟ್ಯೂಬ್ ಚಾನಲ್ agrianimals
ಯೂಟ್ಯೂಬ್ ಚಾನಲ್ ಇದೆಯಾ? ಏನಂತ ಇದೆ? agrianimals.
ನೋಡಿ, ಯೂಟ್ಯೂಬಲ್ಲಿ ನೋಡಿ ಬರುತ್ತೆ. ಏನು ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಏನ್ ಒಂದು ಜಾತ್ರೆ ಆದಂಗಾಗಿದೆ ಅಲ್ವಾ? ಸಂತೆ ಜಾತ್ರೆ. ತುಮಕೂರು, ತುಮಕೂರು. ಸ್ನೇಹಿತರೆ, akkirampura ಸಂತೆ ಪ್ರತಿ ಶನಿವಾರ ಸಂತೆ ಇವತ್ತು ಜಾತ್ರೆ ಆಗಿದೆ. ಎಲ್ಲೆಲ್ಲೂ ಜನಗಳಿದ್ದಾರೆ. ಹೋಗ್ತೀವಿ, ಹೋಗ್ತೀರಾ ಆ ಕಡೆ. ಏನ್ ನೀವು ಸಂತೆ ಜೋರಾಗಿ ಸೇರಿದೆ?
ಹಾ.
ಹಾ ಹಾ, ಏನ್ ಹಬ್ಬ ಇರ್ಬೇಕಂತ ಕಾಣುತ್ತೆ.
ಹ್ಞೂ, ಎಲ್ಲ ಹಳ್ಳಿಗಳಾಗೆ ಆರತಿಗಳು ಅವು ಇವು ಇರ್ತಾವಲ್ಲ.
ಹಬ್ಬ. ಹಾ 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 ಹಾ. ಆಮೇಲೆ ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ? ಹಾ, ಬೆಲೆ ಒಂದಕ್ಕೆ?
ಹಾ, ಒಂದಕ್ಕ ಇದು ಅಂದ್ರೆ 16ರಿಂದ 15 ಇದು.
ಹಾ, ಹೌದಾ? ಇದು 16ರಿಂದ 15 ಒಂದು. ಹ್ಮ್ ಹ್ಮ್ ಹ್ಮ್.
ಹಾ,
ಇವು
ಇದು ಒಂದು 14ರಿಂದ 15 ತನಕ ಇದು ಟಾರ್ಗೆಟು.
14, 15. ಹ್ಮ್ ಹ್ಮ್ ಹ್ಮ್
ಹಾ, ಇವೆರಡು ಸೇರ್ಬಿಟ್ಟು ಇವು 12.5ರಿಂದ 12,000.
ಹ್ಮ್ ಹ್ಮ್. ಹೌದಾ?
ಹಾ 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 ಹಾ.
12ರಿಂದ 12,000. ಒಂದೊಂದು ಒಂದೊಂದು ರೇಟ್ ಇದೆ.
ಹೆಂಗ್ ಒಳಗೆ ಹೋದ ಹೆಂಗೆ
ಒಳಗೊಳಗೆ ಹೋಗಕ್ಕಾಗಲ್ಲ.
ಆಗಲ್ಲ ಅಲ್ವಾ? akkirampura ಸಂತೆ ಅಂದ್ರೆ ಅದೇ ತರ ಅಲ್ವಾ? ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಕುರಿ ಮರಿಗಳೇ. ನೋಡ್ರ, ಏನ್ ಬೆಲೆ ಕಟ್ಟಿದಿರ ನೀವು? ಮೂರಕ್ಕೂ ಬೆಲೆ?
ಮೂರಕ್ಕೂ 18, 18,000.
ಹಾ, 18,000. ವಾತ್ ಮರಿನಾ?
ಹೆಣ್ಮರಿ.
ಹೆಣ್ಣು ಮರಿ. ಏನೋ 3 ತಿಂಗಳು ಮರಿನಾ? 3-4 ತಿಂಗಳು ಅಲ್ವಾ?
6 ತಿಂಗಳು.
ಸಾಕ ತಗೊಂಡು ಹೋಗ್ಬೋದು ಇದಲ್ವಾ?
ಹಾ, ಸಾಕಾರ್ತ ಸಾಕ್ರೆ ಚೆನ್ನಾಗಿ.
ಸಾಕೋರೆ ಒಂದ್ 6 ತಿಂಗಳು ಸಾಕಿದ್ರೆ ಒಳ್ಳೆ ಬೆಲೆ ಹೋಗುತ್ತೆ ಇದು.
ಹಾ.
ಆ ಕಡೆ ಆ ಕಡೆ ಹೇಳಿರಿ, ಬನ್ನಿ ಆ ಕಡೆ ಹೋಗ್ತೀನಿ. ಹಮ್ಮ,
ಯಾಕೆ ಕಾಲ್ ತೊಂಕ ಅಂತ ಬೇಡ ಅಂತ ಬಿಡು, ಅವ್ರು ಬಿಡು.
ಆ ಕಡೆ ಹೋಗ್ಲಾ? ಏನ್ ಎಲ್ಲೆಲ್ಲೂ ಜನ ಇದಾರೆ ಇವತ್ತು? ಏನ್ ಎಲ್ಲೆಲ್ಲೂ ಜನ ಇದಾರಲ್ಲ ಸರ್ ಇವತ್ತು?
ಏನಿಲ್ಲ, ಇವತ್ತೇನಿಲ್ಲ.
ಆ ಏನಿಲ್ವಾ? ಹಂಗ
ಹೋಗಲೇ.
ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ? ಬೆಲೆ ಒಂದಕ್ಕೆ 21,000.
21,000.
ಆ ಜೊತೆ 21,000.
ಜೊತೆ ಜೊತೆ.
ಸರ್ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? 7,600. ಸರ್ ನೀವೇನ್ ಬೆಲೆ ಕಟ್ಟಿದ್ದೀರಾ?
9,000 ರೂಪಾಯಿ ಹೇಳ್ತಾ ಇದೀನಿ ಸ್ವಾಮಿ.
9,000. ಹಾ, ಟಗರಲ್ವಾ?
ಹಾ ಹಾ, ಎಲ್ಲ ಟಗರು ಮರಿಗಳೇ.
ಟಗರು. ಆಮೇಲೆ ಫೈನಲ್ ರೇಟ್ 8.5.
8.5.
ಏನ್ ಸಂತೆ ಜೋರಾಗಿ ಸೇರಿದೆ ಅಲ್ವಾ?
ಜೋರಾಗದ ಇವತ್ತು ಸಂತೆ.
ಯಾವ್ದು ಹಬ್ಬ ಇರ್ಬೇಕು ಅಂತ ಕಾಣುತ್ತೆ ಸುತ್ತಮುತ್ತ.
ಆಷಾಢ ಜಾತ್ರೆ ಸಹ.
ಅಲ್ಲಲ್ಲ, ಈಗ ಕೆಲವೊಂದು ಹಬ್ಬಗಳು ಬಂದಿದಾವೆ ಅಲ್ವಾ? akkirampura ಸಂತ ಅಂದ್ರೆ ವಿಶೇಷ ಅಲ್ವಾ? ಅಲ್ವಾ ಅಲ್ವಾ? ಅದು ಕರ್ನಾಟಕದ ದೊಡ್ಡ ಸಂತೆಯಲ್ಲಿ ಒಂದಿದು.
ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೇನೆ. ಶನಿವಾರ, ಪ್ರತಿ ಶನಿವಾರ ಇಲ್ಲಿ ಕುರಿ ಮತ್ತು ಮೇಕೆ ಸಂತೆ ನಡೆಯುತ್ತೆ. ಈ ವಾರ ಭರ್ಜರಿಯಾಗಿ ಸೇರಿದೆ. ಸುತ್ತಮುತ್ತ ಹಬ್ಬಗಳಿರ್ಬೋದು ಅಂತ ಕಾಣುತ್ತೆ, ಹಾಗಾಗಿ ಭರ್ಜರಿಯಾಗಿ ಸೇರಿದೆ. ನೋಡಿ, ಎಲ್ಲೆಲ್ಲೂ ಜನಗಳೇ ಇದ್ದಾರೆ. ನೋಡಿ, ಒಳಗೆ ಹೋಗಕ್ಕಾಗ್ತಿಲ್ಲ, ಎಲ್ಲರಿಗೂ ಮಾತಾಡ್ಸಕ್ಕಾಗ್ತಿಲ್ಲ. ಹೆಂಗೆ ಹೆಂಗೆ?
ನಮ್ದೇನಪ್ಪ?
ಹಾ,
17.5 ಹೆಂಗ್ ಹೇಳ್ತಾ ಇದೀನಿ.
17.5.
17.5.
17.5. ಏನ್ ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
10.5.
10.5. ಎಲ್ಲ ಟಗರು.
ಯೂಟ್ಯೂಬ್ ಹಾಕ್ತೀರಿ ಇದೆಲ್ಲ?
ಹೌದು. ಏನ್ ಸಂತೆ ಜೋರಾಗಿದೆಯಲ್ಲ? ಯಾವ್ದು ಹಬ್ಬಗಳಿದಾವ ಯಾವ್ದಾರ?
ಜಾತ್ರೆಗಳು.
ಜಾತ್ರೆ. ಹಾ ಹಾ ಹಾ. ನೋಡಿ, ಅವನ ಖುಷಿ ನೋಡಿ ಹೆಂಗಿದೆ. ಹೋಗ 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 ಹೋಗ. ಜಾತ್ರೆ ಅಂದ್ರೆ ಒಂದು ಖುಷಿ ಇದ್ದಂಗೆ ಅಲ್ವಾ? ಸಂತೆ ಅಂದ್ರೆ ಒಂದು ಖುಷಿ ಇದ್ದಂಗೆ. ಇವತ್ತು ಜಾತ್ರೆ ಆಗಿದೆ ಇವತ್ತು ಅಲ್ವಾ? ಬೆಲೆ ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ ನೀವು? ನೋಡ್ರಿ, ಒಂದಕ್ಕೆ ಬೆಲೆ ಏನ್ ನಿಮ್ದು? ಹಾ,
ಜೊತೆ 24,000 ಹೇಳ್ತೀನಿ.
ಹಾ, ಜೊತೆ 24.
ಜೊತೆ 24,000.
ವಾತ್ ಮರಿನಾ? ವಾತ್ ಮರಿನಾ ಹೆಣ್ಮೇಕೆನಾ? ವಾತ್ ಮರಿಗಳು ಜೊತೆ 24. ಬಂದೆ ಬಿಡು.
ಇದು ಹೈ ಜಂಪ್ ಅಂದ್ರೆ ಬಾಬಾ. ಏನ್ ಸಂತೆ ಜೋರಾಗಿದೆಯಲ್ಲ, ಏನ್ ಸಮಾಚಾರ?
ಸರ್, ಇವು ಆಷಾಢ ಅಲ್ಲ ಸರ್, ಎಲ್ಲ ದೀಪಗಳು ನಡೀತಾವಲ್ಲ.
ಹೌದಾ? ಆಮೇಲೆ ಸುತ್ತಮುತ್ತ ಯಾವ ಜಾತ್ರೆಗಳು ಇರ್ಬೇಕು ಅಂತ ಕಾಣುತ್ತೆ ಅಲ್ವಾ?
ಹ್ಞೂ ಸರ್, ಇವಾಗೆಲ್ಲ ಆಷಾಢದಲ್ಲಿ ಎಲ್ಲ ದೇವ್ರಿಗೂ ಜಾತ್ರೆಗಳು ಮಾಡ್ತಾರೆ, ದೀಪೋತ್ಸವಗಳು ಮಾಡ್ತಾರಲ್ಲ, ಅದಕ್ಕೆ ಇಷ್ಟು ಇದು.
ಹಾ ಹಾ ಹಾ, ಹೌದಲ್ವಾ? ಕರೆಕ್ಟ್ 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 ಅಲ್ವಾ? ನಾವು ಒಳಗೆ ಹೋಗಕ್ಕಾಗ್ತಿಲ್ಲ ಅಲ್ವಾ?
ಆಗಲ್ಲ ಸರ್.
ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಲ್ಲ ವೀಕ್ಷಕ ಬಂಧುಗಳಿಗೆ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ. ನಾನು ಸುಮಾರು 5 ವರ್ಷಗಳಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ದಯಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಆರೋಗ್ಯಕರವಾದ ಕಾಮೆಂಟ್ ಮಾಡಿ. ಸಂತೆ ಒಳಗಡೆ ಹೋಗಕ್ಕಾಗ್ತಿಲ್ಲ, ಎಲ್ಲೆಲ್ಲೂ ಜನಗಳೇ ಇದ್ದಾರೆ, ಎಲ್ಲರೂ ವ್ಯಾಪಾರದಲ್ಲಿದ್ದಾರೆ, ವ್ಯಾಪಾರದಲ್ಲಿ ಬಂಡವಾಳ ಹಾಕಿದ್ದಾರೆ, ಆ ಬಂಡವಾಳ ವಾಪಸ್ ಪಡಿಬೇಕು. ಹಾಗಾಗಿ ಎಲ್ಲರಿಗೂ ಮಾತಾಡ್ಸಕ್ಕಾಗ್ತಿದ್ದಲ್ಲ, ಯಾರ್ಯಾರು ಮಾತಾಡಕ್ ಬರ್ತಾರೆ ಅವರಿಗೆ ಮಾತಾಡಿಸ್ತೀನಿ. ನೋಡಿ, ಅಕ್ಕಿರಾಂಪುರದ ಸಂತೆಯ ದೃಶ್ಯ ಪ್ರತಿ ಶನಿವಾರ. ಹೆಂಗ್ ಒಳಕ್ಕೆ ಹೋಗಕ್ಕೆ ಆಗಲ್ವಲ್ಲ ಅಲ್ವಾ? ಬಾಬಾ ಬಾಬಾ,
ಆ ಕಳ್ಳ ಬೆಳಿ ಹಿಡಿದು ಬಿಟ್ರೆ ನನಗೆ ಬಲ್ಮಣ್ಣು ಐತಲ್ಲ ಸರಿ.
ಏನ್ ಈ ಕಡೆ ಬಂದಿದ್ದೀರಾ? ಈ ಕಡೆ ಅಲ್ಲಿ ಅಲ್ಲಿಲ್ಲ ಈಗ?
ಇಲ್ಲ ಸರ್, ಎಲ್ಲ ಕೊಟ್ವಿ ಎಲ್ಲ ಮರಿ.
ಹೌದಾ?
ಹಾಂ, ಒಂದು 11.5 ಹೇಳ್ತಾ ಇದೀವಿ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? 11.5.
ಹಾಂ,
ಏನ್ ಸಂತೆ ಜೋರಾಗಿ ಸೇರಿದೆ?
ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ? ಕರೆಕ್ಟ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹ್ಞೂ ಮಮ್ಮಿ, ಈಗ ಬಂದಿದ್ದು, ದೂರ ಇದು ಜಾಸ್ತಿ ಅಲ್ಲ. ಕೊಡ ಅಮ್ಮಂಗೆ. ಹಾ, ಹೇಳು.
ಬಿಡೋಣ ಮನಿಕಂಡಿಲ್ಲ ಯಾಕೋ ಅವು ಅಲ್ಲ, ನೆನ್ನೆ ತುಂಬಿರೋವು ನಿಂತು ನಿಂತು ಅವನು.
ಯಾವ ತರ ಕಲ್ಸವ್ರೆ ಅದಕ್ಕೆ ಕುರಿ ನೋಡ್ತಾ ಅವ್ ಸ್ಟ್ಯಾಂಡು ಇವ್ರು 7 ತಗೊಂಡ್ರು,
ಏನ್ ಬೆಲೆ ಕಟ್ಟವ್ರು?
12 9
ಏನ್ ಬೆಲೆ ಕಟ್ಟವ್ರು?
ಇವೆಲ್ಲ 10,000 ಹೇಳ್ತಾರೆ ಸರ್.
ತರ ಕಳ್ಸವ್ರೆ ಚಪ್ಪರ ಅಂತ ತಗೊಂಡ್ರು
10,000. ಎಲ್ಲ ಟಗರು ಮರಿ ಅಲ್ವಾ?
ಹಾಂ, ಎಲ್ಲ ಟಗರು ಮರಿ 25.
ಏನ್ ನೀವು ಸಂತೆ ಜೋರಾಗಿ ಸರಿ ಇದೆಯಲ್ಲ?
ಹಾಂ, ಜೋರಾಗಿ ಸರಿ ಸರ್ ಇವತ್ತು.
ಏನ್ ಸುತ್ತಮುತ್ತ ಯಾವ ಜಾತ್ರೆ ಇರ್ಬೇಕು ಅಂತ ಕಾಣುತ್ತೆ ಅಲ್ವಾ?
ಅಲ್ಲಿಗೆ 3200 ಕೊಟ್ಟೆ ಅಷ್ಟೇ.
ಇರ್ಬೇಕು ಇರ್ಬೇಕು ಸರ್, ಇರ್ಬೇಕು.
ಅಲ್ವಾ?
ಹಾಂ
ಒಂದ್ 8 ಅಡಿ ಇದೆ, ಒಂದ್ 5 ಅಡಿ,
ಒಳಗ್ ಆಗ್ತಿಲ್ಲ, ಒಳಗ್ ಬರಕ್
ಹಾಂ,
ಒಂದ್
ಆಗ್ತಿಲ್ಲ.
ಓಡಾಡಕ್ಕಾಗ್ತಿಲ್ಲ, ಅದೇ ಅದೇ ಜನ ಜಾಸ್ತಿ ಅವ್ರೆ.
3 ಅಡಿ ಆತದೆ. ಕುರಿ ಇಲ್ಲೇ ಚೀಪಾಗಿ ಇರ್ಬೇಕಣ್ಣ. ಹಾ, 6,000ದಂಗೆ ಕೇಳ್ದು 23 ಅವೇ.
ಯಾವಾಗ ಹಾಕೊಂಡು.
ಅವ್ರೊಂದು 10 ಇದ್ದಾರೆ, ಅವ್ರೊಂದು 10 ಇದ್ದಾರೆ. ತೋರಿಸ್ಕೊಡ 11 ಕೇಳ್ತೈತೆ, 11ಕ್ಕೆ 11,000 ಹೇಳ್ತಾವ್ರೆ. ಆಗ್ಲೇ ಜೋರಾಗ ಮರಿ. 14,000 ಅವ್ರು ಹೇಳ್ತಾರೆ, 11,000ಕ್ಕೆ ಕೇಳವ್ರು ಇವರು. ನೋಡೋಣ, ತಾಂಬಿಡೋದ ಇಲ್ಲೇನೆ ಈ ಬ್ಯಾಚು. ಈಗ ಅಳ್ತಂದ್ರು ತಾನೇ ಹೆಂಗ್ ಹಿಂಗಿರ್ತಾವ. ಅದಕ್ಕೆ ನೋಡೋಣ, ಇನ್ನೊತ್ತು ಏನೋ ಚೀಪಾಗಿ ಸಿಕ್ಕಿದ್ರೆ ಕೇಳಿ ನೋಡಿ ಹಾಕೊಂಡ್ ಬಂದ್ಬಿಡೋಣ. ನೋಡೋಣ ಇರು, ಒಂದ್ ಅರ್ಧ ಗಂಟೆ ನೋಡ್ತೀನಿ. ಸಖತ್ತಾಗವ್ ಮರಿ ಮಾತ್ರ ಜೋರಾಗವೆ. ತಗೊಂಡ್ರೆ ಆಗ್ಲೇ ಮಾರ ಮಟ್ಟಕ್ಕೆ ಕಣೆ. ಈಗ 14,000 ರೂಪಾಯಿ ಲೆಕ್ಕಕ್ಕೆ ಹೇಳ್ತಾರೆ ಅಂತಂದ್ರೆ.
ಏನ್ ಜಾತ್ರೆನಾ ಹೆಂಗೆ ಇವತ್ತು?
ಸಂತೆ ಸಂತೆ.
ಸಂತೆ ಜಾತ್ರೆ ಆಗಿದೆ ಇವತ್ತು ಅಲ್ವಾ?
ಹ್ಮ್.
ಒಳಗಡೆ ಹೋಗಕ್ ಆಗ್ತಿಲ್ವಲ್ಲ?
ಆಗಲ್ಲ ಆಗಲ್ಲ.
ಆ ಅಲ್ವಾ? ಹಂಗ್ ಬರೋಣ ಅಂದ್ರು ಅಲ್ಲೂ ಸಿಕ್ಕಾಪಟ್ಟೆ ರಶ್ ಇದೆ ಅಲ್ವಾ?
ಹ್ಮ್.